Bigg Boss ಮನೆಯಲ್ಲಿ ಗಿಲ್ಲಿ ಬನಿಯನ್ ಮತ್ತೆ ಸೌಂಡ್ ಮಾಡ್ತಾ ಇದೆ. ಗಿಲ್ಲಿ ನಟ ಬನಿಯನ್ ಹಾಕೊಂಡು ತಾವು ಬಡವ ಅಂತ ನಟಿಸ್ತಿದ್ದಾರೆ, ಅವ್ರತ್ರ MG Hector car ಇದೆ, 100 ಕುರಿ ಇದಾವೆ, ಸುಮ್ಮನೆ ಬಡವ ಅನ್ನೋ ಸಿಂಪತಿ ಕಾರ್ಡ್ ಯೂಸ್ ಮಾಡ್ಕೋತಿದ್ದಾನೆ ಅಂತ ಧ್ರುವಂತ್ ವಿವಾದ ಹುಟ್ಟುಹಾಕಿದ್ರು. ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಬಡವ ಅಂತ ತೋರಿಸ್ಕೊಳ್ತಾ ಇದ್ದಾರೆ ಅನ್ನೋದು ಧ್ರುವಂತ್ ಆರೋಪ. ನಾನು ಬೇರೆಯವರನ್ನ ಟೀಕೆ ಮಾಡಿ ಫೋಟೇಜ್ ಅನ್ನ ತೆಗೆದುಕೊಳ್ಳೋದಿಲ್ಲ, ಗಿಲ್ಲಿ ಬಡವ ಅಂತ ತೋರಿಸ್ಕೋತಾ ಇದ್ದಾನೆ, ಬನಿಯನ್ ಹಾಕಿ ಓಡಾಡ್ತಾನೆ. ಚಂದ್ರಣ್ಣನಿಂದ ನನಗೆ ಒಂದು ವಿಚಾರ ಗೊತ್ತಾಗಿದೆ, ಗಿಲ್ಲಿ ನಟನ ಬಳಿ ಇರೋದು MG Hector car, 100 ಕುರಿ ಕೂಡ ಇದೆ. ಆಗ ಗಿಲ್ಲಿ ನಟನ ರಿಯಲ್ ಫೇಸ್ ಗೊತ್ತಾಯ್ತು ಅಂತ ಧ್ರುವಂತ್ ಹೇಳಿದ್ದಾರೆ. ಇದಕ್ಕೆ ಉತ್ತರ ಕೊಟ್ಟಂತಹ ಗಿಲ್ಲಿ ನಟ, ನಾನು ಬಡವ ಅಂತ ನಿಮ್ಗೆ ಯಾವತ್ತಾದ್ರೂ ಹೇಳಿದೀನಾ? ಬಡವ ಮಾತ್ರ ಬನಿಯನ್ ಹಾಕೋತಾನ? MG Hector ಇರೋದು ಹೌದು, ಆದ್ರೆ ಅದು ಸೆಕೆಂಡ್ ಹ್ಯಾಂಡ್. 100 ಕುರಿ ತಂದು ಫಾರ್ಮ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ ಹೌದು, ಆದ್ರೆ ಇನ್ನೂ ಕುರಿ ತಂದಿಲ್ಲ ಅಂತ ಇರೋದನ್ನ ಇದ್ದಿದ್ದಂಗೆ ಫನ್ನಿಯಾಗಿ ಗಿಲ್ಲಿ ಉತ್ತರ ಕೊಟ್ರು. ಒಬ್ಬೊಬ್ಬ ವ್ಯಕ್ತಿ ಬಡವಾನೋ ಶ್ರೀಮಂತನೋ ಅನ್ನೋದನ್ನ ಬಟ್ಟೆಯಿಂದ ಅಳೆಯೋದು ಸಾಮಾನ್ಯವಾಗಿ ಎಲ್ಲರ ಮನಸ್ಥಿತಿ. ಅಂತಹವರಿಗೆ ಗಿಲ್ಲಿ ಹೇಳಿದ ಮಾತುಗಳು ಆಳವಾಗಿ ಯೋಚನೆ ಮಾಡುವಂತೆ ಮಾಡಿರುತ್ತೆ. ಇನ್ನು ಧ್ರುವಂತ್ ಜೊತೆ ಯಾರೆಲ್ಲ ಸೇರ್ತಾರೋ ಅವರು ದೊಡ್ಡ ಮನೆಯಿಂದ ಹೊರಗೆ ಹೋಗ್ತಾರೆ ಅಂತ ಗಿಲ್ಲಿ ಆರೋಪ ಮಾಡಿದ್ದಾರೆ. ಮಲ್ಲಮ್ಮ ಜೊತೆ ಸೇರಿ ಅವ್ರು ಹೋಗ್ಬೇಕು ಅಂತ ಇಷ್ಟಪಟ್ರಿ, ಅವರು ಹೋದ್ರು. ಅದಾದ್ಮೇಲೆ chandraprabha ಇಷ್ಟಪಟ್ರಿ, ಅವರು ಕೂಡ ಹೋದ್ರು. ಮುಂದಿನ ವಾರ ಯಾರು ಹೋಗ್ತಾರೆ ನೋಡ್ಬೇಕಾಗಿದೆ, ಹುಷಾರಾಗಿರಿ ಅಂತ ಟಾಂಗ್ ಕೊಟ್ರು. ವಿಚಿತ್ರ ಏನಂದ್ರೆ ಗಿಲ್ಲಿ ಹೇಳಿದಂತೆ ನಡೆದಿರೋದು ಹೌದು. ಧ್ರುವಂತ್ ಅವರು ಮಲ್ಲಮ್ಮ ಮಲ್ಲಮ್ಮ ಅಂತ ಸಾಕಷ್ಟು ಸುತ್ತಾಡ್ತಾ ಇದ್ರು. ಅವರು ಎಲಿಮಿನೇಟ್ ಆದ ನಂತರ chandraprabha ಜೊತೆ ಅವರ ಗೆಳೆತನ ಬೆಳೆದಿತ್ತು. ಅವರು ಈ ವಾರ ಹೊರಗ್ ಬಂದ್ರು. ಇದನ್ನೆಲ್ಲ ನೋಡ್ತಿದ್ರೆ ಗಿಲ್ಲಿ ಹೇಳಿದ್ದು ನಿಜ ಅನ್ನಿಸ್ತಿದೆ ಅಲ್ವಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.